ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಸುದರ್ಶನ್ ಫ್ಯಾಮಿಲಿ ಸ್ಟೋರ್ ಆನೆ ಕಾಣಿಸ್ತಿಲ್ಲ, ಇದ್ರ ಎಕ್ಸಾಕ್ಟ್ ಆಪೋಸಿಟ್ ಅಲ್ಲೇ ಸೂಪರ್ ಆಗಿರುವಂತಹ ಎಲ್ಲರ ಫೇವ್ರೇಟ್ ಮಹಾಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ಗೆ ಬರ್ತಾ ಇದೀವಿ. ಅಶ್ವಿನಿ ಸಿಲ್ಕ್ಸ್ ಅಂತ ಈ ಬೋರ್ಡ್ ಕಾಣಿಸ್ತಾ ಇದ್ರಲ್ವಾ, ಈ ಬಿಲ್ಡಿಂಗ್ ಅಲ್ಲಿ ಥರ್ಡ್ ಫ್ಲೋರ್ ಅಲ್ಲಿ ನಿಮಗೆ ಸ್ಟೋರ್ ಇರುತ್ತೆ. ಸೂಪರ್ ಆಗಿರುವಂತಹ ಬರೀ ₹180 ಬಡ್ಜೆಟ್ ಫ್ರೆಂಡ್ಲಿ ಸೀರೆಗಳೆಲ್ಲ ಇಲ್ಲಿ ನಿಮಗೆ ಶುರು ಆಗುತ್ತೆ. ₹180 ಬಾರ್ಡರ್ ಸೀರೆ, ಟಸರ್ ಸಿಲ್ಕು, ಸೆಮಿ ಕಂಚಿ, ಮಿನಿ ಕಂಚಿ, ರೇಷ್ಮೆ ಸೀರೆ, ಮತ್ತೆ ಇವಾಗ ಟ್ರೆಂಡ್ ಅಲ್ಲಿರುವಂತಹ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಕೂಡ ಇಲ್ಲಿ ಅವೈಲಬಲ್ ಇದೆ. ಎಲ್ಲನೂ ಬಡ್ಜೆಟ್ ಫ್ರೆಂಡ್ಲಿ, ಸಖತ್ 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 ಕಡಿಮೆ ಪ್ರೈಸು. ಯಾಕಪ್ಪ ಇಷ್ಟು ಕಡಿಮೆ ಪ್ರೈಸಲ್ಲಿ ಇವ್ರು ಕೊಡ್ತಾ ಇದ್ದಾರೆ ಅಂದರೆ, ಈ ಬಿಲ್ಡಿಂಗಲ್ಲಿ ಈ ಥರ್ಡ್ ಫ್ಲೋರಲ್ಲಿ ಇರುವಂಥ ಇವ್ರ ಸ್ಟೋರು ಓನ್ ಸ್ಟೋರ್ ಆಗಿದೆ. ಸೊ ಯಾವುದೇ ರೀತಿಯಾದ ಹಿಡನ್ ಚಾರ್ಜಸ್ ಇಲ್ಲದೆ ಡೈರೆಕ್ಟ್ ಹೋಲ್ಸೇಲ್ ಪ್ರೈಸಲ್ಲೇ ಕೊಟ್ಬಿಡ್ತೀವಿ, ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸಲ್ಲೇ ಕೊಟ್ಬಿಡ್ತೀವಿ ಮೇಡಮ್ ಅಂತ ಹೇಳ್ತಾ ಇರ್ತಾರೆ. ಅಕ್ಕಪಕ್ಕದಲ್ಲಿ ಯಾರನ್ನೂ ಕೇಳಬೇಡಿ, ಕರೆಕ್ಟಾಗಿ ಸ್ಟೋರ್ ವಿಸಿಟ್ ಮಾಡಿ. ತುಂಬ ಜನ ಗೊತ್ತು ಮಹಾಲಕ್ಷ್ಮಿ ಸಿಲ್ಕ್ಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್, ಬಡ್ಜೆಟ್ ಫ್ರೆಂಡ್ಲಿ ಕಲೆಕ್ಷನ್ಸ್ ಇರುತ್ತೆ ಅಂತ. ಈ ಸತಿ ಹೊಸ ಹೊಸ ವೆರೈಟೀಸ್ ಬಂದಿದೆ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಇರೋ ನಂಬರು ಕಾಲ್ ಮಾಡಿ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ತುಂಬ ವೆರೈಟೀಸ್, ತುಂಬ ಕಲೆಕ್ಷನ್ಸ್, ತುಂಬ ಬ್ಯೂಟಿಫುಲ್ ವೆರೈಟೀಸ್ಗಳೆಲ್ಲ ಇಲ್ಲಿ ನಿಮಗೆ ಸಿಗುತ್ತೆ. ಸೊ ನಿಮಗೆ ಏನಾದರೂ ಬೇಕು ಅಂದರೆ ಆರ್ನಿ, ಕಾಂಜೀವರಂ, ಧರ್ಮಾವರಂ ಎಲ್ಲ ಥರ ರೇಷ್ಮೆ ಸೀರೆಗಳು ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಇದೇ ಬಂದ್ಬಿಟ್ಟು ಸ್ಟೋರ್ ಆಗಿರುತ್ತೆ. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ತುಂಬಾ ಒಳ್ಳೆ ಅಂಗಡಿ ರೀ. ಬಲ್ಕ್ ಬಲ್ಕ್ ಆಗಿ ಕೂಡ ಇವ್ರು ಕೊಡ್ತಾ ಇರ್ತಾರೆ. ಇಲ್ಲ ಸಿಂಗಲ್ ಪೀಸ್ ಬೇಕು, ಒಂದೇ ಒಂದು ಸೀರೆ ಕೂಡ ಬೇಕು ಅಂದರೂ ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೋಬೋದು. ವಿತ್ ಪ್ರೈಸ್ ಎಲ್ಲ ಸ್ಯಾರಿಗಳ ಬೆಲೆ ಕೂಡ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಸೊ ಅದನ್ನ ನೋಡಿ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಯಾರು ಬೇಕಾದರೂ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಯ್ತಾ ಡೆಫಿನೆಟ್ ಆಗಿ ಕಣ್ಣು ಮುಚ್ಕೊಂಡು ಈ ಅಂಗಡಿ ಖರೀದಿ ಮಾಡ್ಕೊಳ್ಳಿ. One of the super best beautiful video. ಎಷ್ಟೋ ಜನ ಕೇಳ್ತಾ ಇರ್ತಾರೆ ಅಕ್ಕ ಮಹಾಲಕ್ಷ್ಮಿ ಸ್ಟೋರ್ ವಿಡಿಯೋ ಮಾಡಿ ಅಂತ. ಸೊ ನಿಮಗೋಸ್ಕರನೇ ಎಕ್ಸ್ಕ್ಲೂಸಿವ್ ಆಗಿ ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ಕೊಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ
ಹಲೋ ಸರ್, ನಮಸ್ಕಾರ.
ಹಲೋ ಮೇಡಮ್, ನಮಸ್ತೆ ಮೇಡಮ್.
ವಿಡಿಯೋಸ್ಗಳೆಲ್ಲ.
ಹೇಳಿ sir.
ಸೊ ಬ್ರ್ಯಾಂಡ್ ನ್ಯೂ Video ನೋಡಿ ಎಂಜಾಯ್ ಮಾಡಿ.
madam, ನಮ್ಮ ಅಂಗಡಿ ಹೆಸರು ಬಂದು ಕಂಚಿಗೋ ಮಹಾಲಕ್ಷ್ಮಿ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ ಅಂತ ಚಿಕ್ಕಪೇಟೆಯಲ್ಲಿ ಬರುತ್ತೆ. ಸುದರ್ಶನ್ ಆಪೋಸಿಟ್ ಬರುತ್ತೆ, ಮೂರನೇ ಫ್ಲೋರ್ ಬರುತ್ತೆ ಆಪೋಸಿಟ್. ನೀವು ಸುದರ್ಶನ್ ಹತ್ರ ಬಂದು ಆನೆ ಹತ್ರ ಬಂದು ಫೋನ್ ಹಾಕಿದ್ರೆ ಎರಡು ಬ್ರ್ಯಾಂಚ್ ಇದೆ. ಸುದರ್ಶನ್ ಎರಡನೇ ಬ್ರ್ಯಾಂಚ್ ಹೆಡ್ ಆಫೀಸ್ ಅಂತ ಬರುತ್ತೆ, ಆನೆ ಇರುತ್ತೆ. ಅಲ್ಲಿಗೆ ಬಂದು ಫೋನ್ ಮಾಡಿದ್ರೆ ನಮ್ಮ ಹುಡುಗರನ್ನ ಕಳಿಸ್ಕೊಡ್ತೀನಿ. ಇಲ್ಲ ನಿಮಗೆ ಟಿವಿಯಲ್ಲೇ ತೋರಿಸ್ತೀವಿ, ಯೂಟ್ಯೂಬಲ್ಲಿ. ಅದೇ ರೀತಿ ನೋಡ್ಕೊ ಬಂದರೆ ಕಾಲ್ ಮಾಡಿ, ಇಲ್ಲಾಂದರೆ ಅಲ್ಲಿ ಹಂಗೆ ಬರ್ಬೋದು ನೀವು. Okay madam.
Yes, super.
Madam ಮೇಡಮ್, ಇದು ಸ್ಟಾರ್ಟಿಂಗ್ ಬಂದು ನಮ್ಮಲ್ಲಿ ₹180 ರೆಗ್ಯುಲರ್ ಪ್ರೈಸ್ ಸ್ಟಾರ್ಟ್ ಆಗುತ್ತೆ.
ತೋರಿಸಿ ಸರ್. 180.
180 ಸಾಫ್ಟ್ ಸಿಲ್ಕಲ್ಲಿ ಬರುತ್ತೆ.
ಹಾಂ, ಓಕೆ.
ನೋಡಿ ಮೇಡಮ್, ಈ ರೀತಿ ಬರುತ್ತೆ, ವಿತ್ ಬ್ಲೌಸ್ ಬರುತ್ತೆ ಇದು.
ಹ್ಞೂ,
ಸಾಫ್ಟ್ ಸಿಲ್ಕಲ್ಲಿ ಸ್ಯಾರಿ ಚೆನ್ನಾಗಿದೆ ಮೇಡಮ್. ಸಾಫ್ಟ್ ಕ್ಲಾತ್ ಬರುತ್ತೆ ಮೇಡಮ್, ಬಟ್ಟೆ ಚೆನ್ನಾಗಿದೆ.
ಓಕೆ
ಫುಲ್ ಸಾಫ್ಟ್ ಕ್ಲಾತು, ಬಟ್ಟೆ ಕೂಡ ಸೂಪರ್ ಆಗಿದೆ.
ಓಕೆ, ಹಾಂ ಹಾಂ, ಓಕೆ
ನ್ಯೂ ಟೈಪ್ ಬರುತ್ತೆ ಮೇಡಮ್ ಸ್ಯಾರೀಸ್ ಎಲ್ಲ. ಇದರಲ್ಲಿ ನೋಡಿ ಮೇಡಮ್, ಕಲರ್ಸ್ ಕೂಡ ತುಂಬ ಬರುತ್ತೆ ಇದರಲ್ಲಿ ಸಾಫ್ಟ್ ಸಿಲ್ಕಲ್ಲಿ.
ಓಕೆ, ಹಾಂ ಹಾಂ,
ಇದೆಲ್ಲ 180ನೇ ಬರುತ್ತೆ. ಕಲರ್ಸು ತುಂಬ ಬರುತ್ತೆ madam, rare colours ಎಲ್ಲ.
super. So friends ನೋಡ್ತಾ ಇದ್ದೀರಾ, ₹180ಗೆ ಸೂಪರ್ ಆಗಿರುವಂಥ ಸೀರೆಗಳು. ಯಾರಿಗಾದ್ರೂ ಬೇಕು ಅಂದರೆ ಬಾರ್ಡರ್ ಸೀರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರ್ತವೆ. ಲೈಕ್ ಈ ಸ್ಯಾರಿಗಳೆಲ್ಲ ನಾನು ಹೇಳಬೇಕು ಅಂದರೆ ಇದು ಸೂಪರ್ ಡೂಪರ್ ಅಂತೆಲ್ಲ ಬಿಲ್ಡಪ್ ಕೊಡೋದಿಲ್ಲ. ಒಂದು ನಾರ್ಮಲ್ ರೆಗ್ಯುಲರ್ ಸ್ಯಾರಿ 180 ರೂಪಾಯಿಗೆ ಇದು ಓಕೆ ಅನ್ನುವಂಥ ಸ್ಯಾರಿ ಆಗಿರುತ್ತೆ.
ಹಾಂ
ಬೇಕಂದರೆ ಈ ಸ್ಯಾರಿಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಾಂ ಸರ್.
ಮೇಡಮ್, ಇದು ಬಂದು ಸಾಫ್ಟ್ ಸಿಲ್ಕ್ ಬರುತ್ತೆ.
ಓಕೆ.
ಯಾಕಂದರೆ ಈಗೆಲ್ಲ ಮದುವೆ ಇದೆಯಲ್ಲ ಮೇಡಮ್, ನಿಯರೆಸ್ಟ್ ಮದುವೆ ಇರೋದ್ರಿಂದ ಏನಂತಾರೆ, ಸರ್ ನಮಗೆ ಬಾರ್ಡ್ರಿಗಿಂತ ಡೈಲಿ ಉಡೋದು ಬೇಕು, ಅದರಿಂದ ಡೈಲಿ ವೇರ್ ಥರ ಇದ್ದರೆ ಕೊಟ್ಟರೆ ಡೈಲಿ ಉಡ್ತಾರೆ ಅಂತಾರಲ್ಲ, ಮದುವೆಗೋಸ್ಕರ ಇದು ಗಿಫ್ಟಿಂಗ್ ಸ್ಯಾರಿ ಮೇಡಮ್.
ಹಾಂ, ಹೌದೌದು. ಹ್ಞೂ ಹ್ಞೂ
ಇದು ಬಂದು ಕ್ರೇಪ್ ಮೆಟೀರಿಯಲ್. ಯಾಕಂದರೆ 100 ರೂಪಾಯಿಗೂ ಸೀರೆ ಬರುತ್ತೆ, 150ಕ್ಕೂ ಸೀರೆ ಬರುತ್ತೆ.
ಹ್ಞೂ
ಬಟ್ ಏನಾದ್ರೆ ಕ್ವಾಲಿಟಿ ಮುಖ್ಯ ಬರುತ್ತೆ.
ಹ್ಞೂ
ಇದು ಬಂದು ಕ್ರೇಪ್ ಮೆಟೀರಿಯಲ್ ಇರೋದ್ರಿಂದ ಬಟ್ಟೆ ಚೆನ್ನಾಗಿದೆ, ಸಾಫ್ಟ್ ಕ್ಲಾತ್ ಇದು, ಕೊಡೋರ್ಗೂ ಚೆನ್ನಾಗಿದೆ ಮೇಡಮ್. ಸಾಫ್ಟ್ ಸ್ಯಾರಿ, ಬಟ್ಟೆ ಫೀಲ್ ಮಾಡಿ, ಬಾಂದಿನಿ ಸ್ಟೈಲ್ ಬರುತ್ತೆ, ಕ್ರೇಪ್ ಸಿಲ್ಕು, ಡೈಲಿ ಉಡೋದಕ್ಕೆ ತುಂಬ ಚೆನ್ನಾಗಿ.
ಎಸ್. ಏನು ಸರ್ ಪ್ರೈಸ್ ಇದು?
ಇದೆಲ್ಲ ಸಿಂಗಲ್ ಸಿಂಗಲ್ ಪೀಸಸ್ ಇದೆ.
ಹಾಂ
ಆಫರ್ ಪ್ರೈಸ್ ಕೊಡ್ತಾ ಇದ್ದೀನಿ ಕೊಡೋರಿಗೆ ಇದು.
ಹಾಂ
ಯಾಕಂದರೆ ಮದುವೆ ನಿಯರೆಸ್ಟ್ ಇರೋದ್ರಿಂದ ಎಲ್ಲರಿಗೂ ಗಿಫ್ಟಿಂಗ್ ಸ್ಯಾರಿ ಅಂದ್ಬಿಟ್ಟು ಒಳ್ಳೊಳ್ಳೆ ಸ್ಯಾರಿ ಕೊಡ್ತೀವಿ ಮೇಡಮ್.
ಹಾಂ.
1000 ರೂಪಾಯಿಗೆ 5 ಸ್ಯಾರಿ,
ವಾವ್, ಸೂಪರ್ ಸರ್.
1000ಗೆ ಕಾಂಬೋ ಪ್ಯಾಕ್ ಸ್ಟೈಲ್ ಕೊಡ್ತಾ ಇದ್ದೀನಿ.
ಹಾಂ ಹಾಂ,
1000 ರೂಪಾಯಿಗೆ 5 ಸ್ಯಾರಿ ಬರುತ್ತೆ ಮೇಡಮ್. ಒಳ್ಳೊಳ್ಳೆ ಕಲರ್ಸ್ ಇದೆ, ನಿಮ್ಗೆ ಎಷ್ಟು ಪೀಸ್ ಬೇಕಾದ್ರೆ ಸಿಗುತ್ತೆ ಮೇಡಮ್.
ಸೂಪರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 1000 ರೂಪಾಯಿಗೆ 5 ಸೀರೆಗಳು ಸಿಕ್ಬಿಡುತ್ತೆ. ಸೂಪರ್ ಆಗಿರುವಂಥ ವೆರೈಟೀಸು. ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ.
ನೋಡಿ ಕಲರ್ಸ್ಗಳು ತುಂಬ ಇದೆ ನೋಡಿ.
ಸ್ಟೋರ್ ವಿಸಿಟ್ ಮಾಡಿದ್ರೆ ಎಲ್ಲ ಸಿಕ್ಬಿಡುತ್ತೆ. ನೋಡ್ರಿ, ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಅದೇ ಪ್ರೈಸ್ಗೆ ಸಿಕ್ಬಿಡುತ್ತೆ.
ನೋಡಿ ಮೇಡಮ್, ಅದಲ್ಲೇ ತುಂಬ ಕಲರ್ಸ್ ಇದೆ ಮೇಡಮ್.
ತುಂಬ ಸ್ಯಾರೀಸ್ಗಳು ನಿಮಗೆ ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಕೂಡ ಅವೈಲಬಲ್ ಇದೆ.
ಎಷ್ಟು ಫ್ಯಾನ್ಸಿ ಶಿಫಾನ್ ಎಲ್ಲ ಇದೆ.
ಓಕೆ, ಯಾರಿಗಾದ್ರೂ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ರಿಚ್ ಫೀಲ್ ಅಂತೀವಿ, ಇದೆಲ್ಲ ಥ್ರೆಡ್ ವರ್ಕ್ ಟೈಪ್ ಬರುತ್ತೆ.
ಓಕೆ.
ರಿಚ್ ಫೀಲಲ್ಲಿ ಕಲರ್ಸ್ ಎಲ್ಲ ರೇರ್ ಕಲರ್ ಬರುತ್ತೆ.
ಹಾಂ ಹಾಂ ಹಾಂ. ಓಕೆ,
ಇದು ಬಂದು ನಿಮಗೆ 270 ಬೀಳುತ್ತೆ. ಏನು 270.
270.
ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ, ಯಾಕಂದರೆ ಇದರಲ್ಲಿ 200 ರೂಪಾಯಿಗೂ ಬರುತ್ತೆ, ಬಟ್ ಕ್ವಾಲಿಟಿ ವೈಸ್ ಅವರೇ ತುಂಬ ಚೆನ್ನಾಗಿದೆ ಇದು.
ಹಾಂ, Super sir.
Pure chiffon ಮತ್ತು ಕಲರ್ ವೈಸು ಅಷ್ಟೇ, ಎಲ್ಲ ಫ್ಯಾನ್ಸಿ ಕಲರ್ ಸಿಗುತ್ತೆ, ಒಳ್ಳೊಳ್ಳೆ ಫ್ಯಾನ್ಸಿ ಸಿಗುತ್ತೆ.
ಹಾಂ, ಓಕೆ.
270 ವಿತಿನ್ 300 ಒಳಗಡೆ ಬಂದರೆ ನಿಮಗೆ ಒಳ್ಳೊಳ್ಳೆ ಫ್ಯಾನ್ಸಿ ಸೀರೆ ಬರುತ್ತೆ.
ಹಾಂ, ಓಕೆ
ಇದು ಕೂಡ ನಿಮಗೆ 270 ರೂಪಾಯಿಗೆ ಒಳ್ಳೊಳ್ಳೆ ಕಲರ್ ಸಿಕ್ಬಿಡುತ್ತೆ ಮೇಡಮ್.
ಓಕೆ.
270ಗೆ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ ಕಲರ್ಸ್ ಎಲ್ಲ, ಎಲ್ಲ ರೇರ್ ಕಲರು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ?
ಇದರಲ್ಲೂ ಕೂಡ ಕಲರ್ಸ್ ಸಿಗುತ್ತೆ ಮೇಡಮ್. ಗಿಫ್ಟಿಂಗ್ ಅಂದರೆ ಒಳ್ಳೊಳ್ಳೆ ಕಲರ್ ಸಿಗುತ್ತೆ.
ಹ್ಞೂ.
ಎಲ್ಲ 270ಯಲ್ಲಿ ಒಳ್ಳೊಳ್ಳೆ ಕಲರ್ ಇದೆ.
ಓಕೆ, ಯಾರಿಗಾದ್ರೂ ಓಕೆ
270 ರೇರ್ ಕಲರ್ ಕಾಂಬಿನೇಷನ್ ಬರುತ್ತೆ. 270ಯಲ್ಲಿ ಇದು ಡಿಫ್ರೆಂಟ್ ಆಗಿದೆ ಕಲರ್.
ಓಕೆ, ಯಾರಿಗಾದ್ರೂ 270 ರುಪೀಸ್ ವರ್ತ್ ಉಳ್ಳ ಸೀರೆ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಇದು ಪ್ಯೂರ್ ಬೆಂಗಾಲಿ ಸ್ಟೈಲ್ ಕಾಟನ್ ಅಂತೀವಿ, pure handlooms cotton, original cotton.
Okay Okay,
ನೋಡಿ ಮೇಡಮ್ ಹೇಗಿದೆ ಮೇಡಮ್, ಪ್ಯೂರ್ ಕಾಟನ್ ಸ್ಟೈಲ್ ಬರುತ್ತೆ.
ಚೆನ್ನಾಗಿದೆ.
ಇದೆಲ್ಲ ಥ್ರೆಡ್ಡಲ್ಲಿ ನೇಯ್ದಿರೋದು.
ಓಕೆ.
ಇದೆಲ್ಲ ಏನಂದರೆ ಓನ್ಲಿ ಥ್ರೆಡ್ಡಲ್ಲಿ ನೇಯ್ತಾರೆ. ಈ ದೊಡ್ಡವ್ರು ಯಾರನ್ನ ಇರ್ತಾರೆ, ಈ ಆಫೀಸ್ ವೇರ್ಗೆಲ್ಲ ಹೋಗ್ತಾರಲ್ಲ ಮೇಡಮ್, ಅವ್ರಿಗೆ ಈಗ ಇನ್ನೊಂದು ಏನಾರ ಸಮ್ಮರ್ ಇರೋದ್ರಿಂದ, ಬಿಸಿಲಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಕಾಟನ್ ಕೇಳ್ತಾರೆ ಮೇಡಮ್.
ಹಾಂ ಹಾಂ. ಹ್ಞೂ.
ಒಳ್ಳೆ ಪ್ಯೂರ್ ಕಾಟನ್ ಬರುತ್ತೆ, ಹ್ಯಾಂಡ್ಲೂಮ್ಸ್ ಕಾಟನ್ನು. ಸ್ಯಾರಿ ಚೆನ್ನಾಗಿದೆ, ಆಲ್ ಓವರ್ ಬುಟ್ಟ ಹೀಗೆ ಬರುತ್ತೆ ಮೇಡಮ್ ಸ್ಯಾರಿ.
ಓಕೆ. ಹಾಂ ಹಾಂ. ಓಕೆ,
ಪಲ್ಲು ಇದು. ಪ್ಲಸ್ ಇದರಲ್ಲಿ ಏನು ಸ್ಪೆಷಲ್ ಅಂದರೆ ಮೇಡಮ್ ಅವರೇ, ಆಫೀಸ್ಗೆ ಹೋಗೋದ್ರಿಂದ ಈ ಸೀರೆಗೆ ಅರ್ಜೆಂಟಿಗೆ ಆಫೀಸ್ಗೆ ಹೋಗ್ತಾ ಇರ್ತಾರೆ, ಎಲ್ಲ ಸಿಂಪಲ್ ಎಲ್ಲ ನೋಡಿ ಬರ್ತಾರೆ ಅಂದರೆ ಬ್ಲೌಸ್ ಯಾವ್ದು ಬೇಕಾದ್ರೆ ಹಾಕೋಬೋದು.
ಹೌದು.
ಇದೇನಂದರೆ ವಿತೌಟ್ ಬ್ಲೌಸ್ ಬರುತ್ತೆ.
ಹಾಂ,
ಸುಮಾರು ಏನಂದರೆ ಇದರಲ್ಲಿ ನಿಮಗೆ 50ರಿಂದ 100 ಪೀಸ್ ಸಿಗುತ್ತೆ.
Okay.
Colours different different colours ಕೂಡ ಸಿಗುತ್ತೆ ಮೇಡಮ್.
ಏನು ಸರ್ ಪ್ರೈಸ್ ಇದೆಲ್ಲ?
ಪ್ರೈಸ್ ಬಂದು ನಿಮಗೆ ಆಫರ್ ಪ್ರೈಸ್ ಇದೆ ಮೇಡಮ್, ಇದು 310 ರೂಪಾಯಿ ಮೇಡಮ್.
ಹಾಂ, ಓಕೆ
ಒಳ್ಳೊಳ್ಳೆ ಕಲರ್ ಇದೆ, ಪ್ಯೂರ್ ಹ್ಯಾಂಡ್ಲೂಮ್ಸ್ ಕಾಟನ್ ಬರುತ್ತೆ ಇದು. ಸ್ಯಾರಿ ಸ್ಟೈಲ್ ನೋಡಿ, ಯಾಕಂದರೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಕೊಡಬೇಕು ಅಂತ ನಮ್ಮ ಮೈಂಡ್ ಇರೋದ್ರಿಂದ ಕೊಡ್ತಾ ಇರೋದು.
ಓಕೆ.
ಹೇಗಿದೆಯಪ್ಪ ಸ್ಯಾರಿ ಊಟ ಹೇಗಿದೆ
<laughs> ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 310 ರೂಪಾಯಿ, 310 ರುಪೀಸ್ಗೆ ಈ ಸ್ಯಾರೀಸ್ಗಳನ್ನೆಲ್ಲ ನಿಮ್ದಾಗಿಸ್ಕೊಳ್ಬೋದು.
ನೋಡಿ ಮೇಡಮ್. ಇದರಲ್ಲೇ ಕಲರ್ಸ್ ಇದೆಲ್ಲ ನೋಡಿ, ಈ ಥರ 3D style madam ಅವರೇ. ಈಗ ಮೈಸೂರು ಸಿಲ್ಕಲ್ಲಿ ಬರ್ತಾ ಇದೆಯಲ್ಲ ಬಾರ್ಡರ್ ಸ್ಟೈಲು, ಸೇಮ್ ಸ್ಟೈಲ್ ಕಾಟನಲ್ಲಿ ಮಾಡ್ಸಿರೋದು ಮೇಡಮ್ ಇದೆಲ್ಲ.
ಹೌದು. ಓಕೆ.
ಬರೀ ₹310ಗೆ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ನೋಡಿ ಮೇಡಮ್. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇದೆ. ಇದು ಕಲರ್ ಬಂದು ಈಗ ಟ್ರೆಂಡ್ ಇದೆ ಮೇಡಮ್. ಕಲರು ಒಳ್ಳೆ moving colour madam.
Yes, so friends ನೋಡ್ತಾ ಇದ್ರಲ್ಲ,
ನಿಮ್ಮ ಮಗಾಗೆ ಇಷ್ಟ ಆಗೋಗಿದೆ ಸೀರೆ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಈ ಕಾಟನ್ ಸೀರೆಗಳೆಲ್ಲ ನಿಮಗೆ ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಬೋದು.
ಆಮೇಲೆ ಇದಕ್ಕೆ ಐರನ್ನು ಬೇಡ, ಐರನ್ನು ಬೇಡ, ಗಂಜಿ ಬೇಡ, ಹಾಗೆ ವಾಶ್ ಮಾಡಲಿ, ಹಾಗೆ ವೇರ್ ಮಾಡಲಿ, ಅಫಿಷಿಯಲ್ ಆಗಿರುತ್ತೆ ಕಾಟನ್.
310 ರೂಪಾಯಿಗೆ ಸೂಪರ್ ವರ್ತ್. ಹಾಂ, ಓಕೆ, ಪ್ಯೂರ್ ಕಾಟನ್ ರೀ, ಟಚ್ ಮಾಡುವಾಗಲೇ ಗೊತ್ತಾಗುತ್ತೆ ಅಷ್ಟು ಸೂಪರ್ ಆಗಿದೆ. ಯಾರಿಗಾದ್ರು ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ಇದು ಬಂದು ರಾ ಸಿಲ್ಕ್ ಅಂತೀವಿ ಮೇಡಮ್.
ಓಕೆ
ಇದೆಲ್ಲ ಏನಾದ್ರೆ ಶಾಂಪೂ ವಾಶ್ ಇರುತ್ತೆ.
ಓಕೆ
ಕಲರ್ಗೆ ಏನಾದ್ರು ಇದೆಲ್ಲ ರಿನ್ ಸೋಪ್ ಹಾಕೋದು ಅದು ಇದು ಹಾಕಿದ್ರೆ ಲೈಟಾಗಿ ಕಲರ್ ಹೋಗಿ ಹೋಗುತ್ತೆ ಮೇಡಮ್. ಬಟ್ ಮನೇಲೇ ವಾಶ್ ಮಾಡಿ ಏನಾಗಲ್ಲ. ಸಾಲ್ಟ್ ಹಾಕೊಂಡು ಶಾಂಪೂ ವಾಶ್ ಮಾಡಿ ಡಿಪ್ ಆ್ಯಂಡ್ ಡ್ರೈ ಇರಲಿ.
ಓಕೆ.
ಗ್ರ್ಯಾಂಡಾಗಿರುತ್ತೆ, ಕೊಡೋರ್ಗೂ ಚೆನ್ನಾಗಿದೆ ಸ್ಯಾರಿ.
ಹಾಂ ಹಾಂ,
ಆಲ್ ಓವರ್ ಗ್ರ್ಯಾಂಡಾಗಿ ಬರುತ್ತೆ. ಗಿಫ್ಟ್ ಕೊಡೋಕ್ಕೆ ತುಂಬಾ ವರ್ತಿ ಪ್ರೈಸ್ ಅಂತಲೇ ಹೇಳ್ಬಿಡೋದು.
Super sir.
ಯಾಕಂದರೆ ಮದುವೆಗೆ ಈಗ ಯಾರಿಗಾನ ದೂರ ರಿಲೇಷನ್ ಕೊಡಬೇಕು, ಬಾರ್ಡ್ರ್ ಸ್ಯಾರೀಸ್ ಬೇಕು, ಕಡಿಮೆ ಬಜೆಟಲ್ಲಿ ಬೇಕು ಅನ್ನೋರಿಗೆ ಬೆಸ್ಟ್ ಪ್ರೈಸ್ ಅಂತಲೇ ಹೇಳ್ಬೋದು ಮೇಡಮ್ ಇದು.
ಓಕೆ,
ಪ್ರೈಸ್ ವೈಸ್ ಅವರೇನು ₹360 ಮೇಡಮ್.
360.
360. ಲಾಸ್ಟ್ ಟೈಮು 350 ಕೊಟ್ಟಿದ್ವಿ.
ಹಾಂ,
ಈ ಸಲ ಒಂದು 10 ರೂಪಾಯಿ ವೇರಿಯೇಷನ್ ಬಂದಿದೆ ರೇಟು.
ಓಕೆ,
ಯಾಕಂದರೆ ಪ್ರತಿಯೊಂದು ರೇಟು ಜಾಸ್ತಿ ಐತಾ ಇದೆಯಲ್ಲ, ತುಂಬ 50-100 ಜಂಪ್ ಆಗಿಲ್ಲ, 5ರಿಂದ 10 ರೂಪಾಯಿ ಜಂಪ್ ಆಯ್ತಾ ಇರುತ್ತೆ.
ಹೌದು, <laughs> ದೊಡ್ಡ ಮ್ಯಾಟರ್ ಅಲ್ಲ, ಬಟ್ ಸ್ಟಿಲ್ 360 ರೂಪಾಯಿಗೆ ಒಳ್ಳೆ collections.
ಬಟ್ 10 ರೂಪಾಯಿನೂ Important ಅಲ್ಲ ಮೇಡಮ್. 10 ರೂಪಾಯಿಗೆ ತುಂಬ ಕಷ್ಟಪಡ್ತಾರೆ.
Correct.
ಆ 10 ರೂಪಾಯಿ ರೈಸ್ ಮಾಡುವಾಗ ಏನಕ್ಕೆ ರೈಸ್ ಆಯಿತು ಅಂತ ಹೇಳ್ತೀವಿ ನಾವು 10 ರೂಪಾಯಿನೂ.
ಓಕೆ,
ಯಾಕಂದರೆ ಕಸ್ಟಮರ್ಸ್ 10 ರೂಪಾಯಿ ಕೊಡ್ತಾರೆ ಅಂದರೆ ಅದಕ್ಕೆ 10 ರೂಪಾಯಿಗೂ 1 ರೂಪಾಯಿಗೂ ಬೆಲೆ ಇರುತ್ತಲ್ವ. ಹೇಳ್ಬಿಟ್ಟು ನಾವು ಪ್ರತಿಯೊಂದು ಏನಿರುತ್ತೋ ರೀಸನಬಲ್ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ ಇರುತ್ತೆ ರೇಟ್ ಕಸ್ಟಮರ್ಗೆ.
ಸೂಪರ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ 360 ರೂಪಾಯಿಗೆ ಈ ಸೀರೆನ ನಿಮ್ದಾಗಿಸ್ಕೊಳ್ಬೋದು. ಬಾರ್ಡರ್ ಸೀರೆ ತುಂಬಾ ಚೆನ್ನಾಗಿದೆ, ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಸಖತ್ತಾಗಿರುತ್ತೆ.
ನೋಡಿ ಮೇಡಮ್, ಕಲರ್ಸು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ.
S,
Rare colours, different different colours. ಇದನ್ನೆಲ್ಲ ಎಲ್ಲ ಶಾಂಪಲ್ ಕೊಟ್ಟಿದ್ದೀವಿ.
ಹಾಂ,
ಶಾಪ್ಗೆ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೆರೈಟಿ ಕೊಡ್ತೀನಿ ಮೇಡಮ್.
ಎಸ್, ಆಬ್ವಿಯಸ್ಲಿ.
ನಾನು ತೋರಿಸಿರೋದೆಲ್ಲ demo madam.
ಹಾಂ
Main main collection ಏನಿರುತ್ತೆ ಸ್ವಲ್ಪ ಕಲೆಕ್ಷನ್ ತೋರಿಸಿರ್ತೀನಿ.
ಹಾಂ, ಹ್ಞೂ
ಶಾಪ್ಗೆ ವಿಸಿಟ್ ಮಾಡಿದ್ರೆ ಮೇಡಮ್ ಅವರೇ, ಈ ಸಲ ಆಫರ್ ಅಂತ ಕೊಡ್ತಾ ಇದ್ದೀನಿ, ಡಿಸ್ಕೌಂಟ್ ಕ್ಲಿಯರಿಂಗ್ ಸೇಲ್ ಅಂತ ಕೊಡ್ತಾ ಇರ್ತೀನಿ. ಮಗ್ದಲ್ಲಿ ನೈದಿರೋ ರೇಟಲ್ಲಿ ಏನಂದರೆ ಒಂದೊಂದು ಎರಡೆರಡು ಮೂರು ಮೂರು ಮಿಕ್ಕಿದ್ರೆ ಅದು ಕೂಡ ಇದೆ.
ಹ್ಞೂ,
300, 700, 800 ಯಾರಿಗಾನ ಕೊಡಲಿಕ್ಕೆ ಏನಾರ ಬೇಕಾದ್ರೆ ಅದು ಕೂಡ ಆಫರ್ ಪ್ರೈಸ್ ಇರುತ್ತೆ. ಅದು ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ. ಶಾಪ್ಗೆ ವಿಸಿಟ್ ಮಾಡಿ ಸರ್, ನಮಗೆ ಚಾನ್ಸಲ್ಲಿ ಒಂದೊಂದು ಪೀಸ್ ಇರೋದು ಕೊಡಿ ಅಂದರೆ ಅದು ಕೂಡ ಚಾನ್ಸಲ್ಲಿ ಕೊಡ್ತೀನಿ ಮೇಡಮ್.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಾ 360 ರೂಪಾಯಿ ಬೆಲೆ ಉಳ್ಳ ಈ ಸೀರೆಗಳನ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ಇದು ಸೆಮಿ ಸಿಲ್ಕ್ ಅಂತೀವಿ ಮೇಡಮ್.
ಹಾಂ, ಓಕೆ,
ಸೆಮಿ ಸಿಲ್ಕಲ್ಲಿ ಡಿಫ್ರೆಂಟ್ ಆಗಿದೆ. Emboss style, antique copper zari.
ಹ್ಞೂ
ಈಗೆಲ್ಲ ಗೋಲ್ಡಲ್ಲಿ ಬರ್ತಾ ಇದೆಯಲ್ಲ, ಕಾಪರ್ ವಿತ್ ಗೋಲ್ಡ್ ಮಿಕ್ಸ್ ಅಂತ ಬರ್ತಿದೆಯಲ್ಲ, ಆ್ಯಂಟಿಕ್ ಜರಿ ಸಿಲ್ಕ್ ಸ್ಯಾರಿಯಲ್ಲಿ ಬರುತ್ತೆ.
ಹ್ಞೂ,
ಕೊಡೋರಿಗೆ ತುಂಬ ಚೆನ್ನಾಗಿರುತ್ತೆ ಮೇಡಮ್ ಇದು ಸಿಲ್ಕಲ್ಲಿ.
Colour combination rare colour madam.
Okay.
Border style ತುಂಬ ಚೆನ್ನಾಗಿದೆ.
ಹಾಂ.
ಮತ್ತೇನಾದರೆ ಇದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಕೊಡೋರಿಗೆ.
ಓಕೆ.
ಸೆಲ್ಫಲ್ಲೂ ಬರುತ್ತೆ, ಕಾಂಟ್ರಾಸ್ಟಲ್ಲೂ ಬರುತ್ತೆ ಮೇಡಮ್.
ಏನು ಸರ್ ಬೆಲೆ ಇದಕ್ಕೆ?
ಇದು ಬಂದು ಪ್ರೈಸ್ ಬಂದು 410 ರೂಪಾಯಿ ಮೇಡಮ್.
410. ಸೂಪರ್.
410 ಸಿಲ್ಕ್ ಸ್ಯಾರಿ ಮನೇಲಿ ಯೂಸ್ ಮಾಡಲಿಕ್ಕೆ ಕೊಡೋರು ಕೊಡಿ, ಬಟ್ಟೆ ಮಾತ್ರ ಸೂಪರ್ ಆಗಿದೆ.
ಹಾಂ. ಓಕೆ
ಇದರಲ್ಲಿ ಸೆಲ್ಫು ಬರುತ್ತೆ, ಕಾಂಟ್ರಾಸ್ಟು ಬರುತ್ತೆ.
ಓಕೆ, ತೊಗೋಬೋದು.
ಎರಡರಲ್ಲಿ ಯಾವ್ದು ಬೇಕಾದ್ರೆ ತಗೋಬೋದು. 410 ರೂಪಾಯಿ, ಎರಡು ಒಂದೇ ರೇಟು.
ಓಕೆ.
ಈ ಥರ ನೋಡಿ ಅಫಿಷಿಯಲ್ ಆಗಿರುತ್ತೆ ಸ್ಯಾರಿ, ತುಂಬ ಚೆನ್ನಾಗಿದೆ. ಈ ಪಿಕಾಕ್ ಡಿಸೈನ್ ಸ್ಟೈಲ್ ನೋಡಿ ಎಂಬೋಸಲ್ಲಿ ವೆರಿ ಬ್ಯೂಟಿಫುಲ್ ಕಲೆಕ್ಷನ್, ವೇರಿಂಗಲ್ಲೂ ತುಂಬ ಚೆನ್ನಾಗಿರುತ್ತೆ ಮೇಡಮ್. ನೋಡಿ ಮೇಡಮ್, ಕಲರ್ಸು ಅಷ್ಟೇ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ. ಸರ್ ಹೇಳ್ದಂಗೆ ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಕೂಡ ಸೂಪರ್ ಆಗಿದೆ. ಇದು ಜಸ್ಟ್ ಸ್ಯಾಂಪಲ್ಸ್ ಅಷ್ಟೇ. ಸ್ಟೋರ್ ವಿಸಿಟ್ ಮಾಡಿದ್ರೆ ಸಿಕ್ಬಿಡುತ್ತೆ ನಿಮಗೆ. ತುಂಬ ವೆರೈಟೀಸ್ ಇದೆ. ₹410. ಎಲ್ಲ ಪ್ರೈಸು ಸಹ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ.
ಮೇಡಮ್. ಇದು ಸಾಫ್ಟ್ ಸಿಲ್ಕಲ್ಲಿ madam, top dye silk madam. ಇದು ಕೂಡ ಆಫರಲ್ಲಿ ಕೊಡ್ತಾ ಇದ್ದೀನಿ ಮೇಡಮ್, ಮದುವೆಗೆ ಕೊಡೋರಿಗೆ.
ಸೂಪರ್ ಆಗಿದೆ ಸರ್ ಈ ಸೀರೆ.
ಸಾಫ್ಟ್ ಸಿಲ್ಕು ಕಲರ್ ಕಾಂಬಿನೇಷನ್ ನೋಡಿ ಮೇಡಮ್. 2000, 3000, 5000 ರೂಪಾಯಿ ಸೀರೆ ಬಂದಂಗೆ ಬರುತ್ತೆ.
ಹ್ಞೂ, ಎಷ್ಟು ಸರ್?
ಪ್ರೈಸ್ ಕೇಳಿದ್ರೆ ಖುಷಿ ಆಗೋಯ್ತೀರಾ ಮೇಡಮ್. ಸ್ಯಾರಿ ಹೇಗಿದೆ ಮೇಡಮ್ ನೋಡಿ ಮೇಡಮ್.
ಸೂಪರ್ ಆಗಿದೆ.
ಇದೇ ಬ್ಲೌಸು
ಓ ಓಕೆ,
480 ಮೇಡಮ್, 480.
480. Wow, super sir. So friends ನೋಡ್ತಾ ಇದ್ರಲ್ಲ, ಬರೀ 480 ರುಪೀಸ್, 480 ರೂಪಾಯಿಗೆ ಸಖತ್ತಾಗಿರುವಂಥ ಟಾಪ್ ಡೈ ಸೀರೆಗಳು.
ಕಲರ್ಸ್ಗಳು ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ರೇರ್ ಕಲರು, ಫ್ಯಾನ್ಸಿ ಕಲರ್ ಬರುತ್ತೆ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕಲರ್ ಬರುತ್ತೆ.
ಹ್ಞೂ ಹ್ಞೂ
ಇದು ಬಾರ್ಡ್ರ್ ಇರೋದು ಬರುತ್ತೆ, ಬಾರ್ಡ್ರ್ ಇಲ್ಲಿರೋದು ಬೇಕಾದ್ರೆ ಅದು ಸಿಗುತ್ತೆ.
ಹಾಂ ಹಾಂ
ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕಲರ್ ಸಿಗುತ್ತೆ ಮೇಡಮ್. ಎಲ್ಲ ರೇರ್ ಕಲರ್ ಬರುತ್ತೆ. ಈ ಥರ ವಿತೌಟ್ ಬಾರ್ಡ್ರ್ ಬೇಕಾ ವಿತೌಟ್ ಬಾರ್ಡ್ರು, ವಿತ್ ಬಾರ್ಡ್ರ್ ಬೇಕಾ ವಿತ್ ಬಾರ್ಡ್ರು, ಒಳ್ಳೊಳ್ಳೆ ಕಲರ್ ಸಿಗುತ್ತೆ ಮೇಡಮ್.
ಓಕೆ. ಹಾಂ ಹಾಂ ಓಕೆ, 480.
ಎಲ್ಲ 480 ರೂಪಾಯಿ ಮೇಡಮ್. ರೇರ್ ಕಲರ್ಸ್ ಎಲ್ಲ ನೋಡಿ ಮೇಡಮ್, ಹೊಸ ಹೊಸ ಕಲರು. 480 ಬರುತ್ತೆ. ರೇರ್ ಕಲರ್ಸ್ ಕೊಡ್ತೀನಿ, ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ ಮೇಡಮ್ ಇದರಲ್ಲಿ.
ಸೊ ಫ್ರೆಂಡ್ಸ್ ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 480 ರೂಪಾಯಿಗೆ ಸೂಪರ್ ವರ್ತಿ ಸ್ಯಾರಿ ಆಗಿರುತ್ತೆ.
ಲಾಸ್ಟ್ ಟೈಮು 380 ಹಾಕಿದ್ದೆ, 380.
ಹೌದು. ಹಾಂ ಹಾಂ
ಅದೇ ಸ್ಯಾರಿ ಸ್ಟೈಲಲ್ಲಿ ಇದು ಬುಟ್ಟ ಸ್ಯಾರಿ ಮೇಡಮ್, ಬರೀ 100 ರೂಪಾಯಿ ಜಾಸ್ತಿ ಬರುತ್ತೆ.
ವಾವ್. ಹಾಂ ಹಾಂ ಹಾಂ.
ಆಲ್ ಓವರ್ ಗ್ರ್ಯಾಂಡು
ಇವಾಗ ಎಷ್ಟು ಸರ್ ಇದ್ರ ಬೆಲೆ?
ಮೇಡಮ್, 480.
480.
ಇದು ಬಂದು ಪ್ಲೈನು 380 ಹಾಕಿದ್ವಿ.
ಓಕೆ. ಹಾಂ,
ಇದು ಬಂದು 480, 100 ರೂಪಾಯಿ ಜಂಪ್ ಆಗುತ್ತೆ. ಆಲ್ ಓವರ್ ಗ್ರ್ಯಾಂಡ್ ಬರುತ್ತೆ. ಇದಾರೆ 380, 480, 480.
ಇವಾಗ ಇದ್ರ ಪ್ರೈಸ್ ಎಷ್ಟು ಸರ್? ಓಕೆ.
ಒಳ್ಳೊಳ್ಳೆ ಕಲರ್ ಸಿಗುತ್ತೆ. ಬುಟ್ಟ ಸ್ಟೈಲು 5 ಕಲರ್ಸ್ ಇದೆ ಮೇಡಮ್, ಹೊಸ್ದಾಗಿ ಹಾಕಿರೋದು ಮಗ್ದಲ್ಲಿದು.
ಹಾಂ ಹಾಂ ಓಕೆ, ನೋಡ್ತಾ ಇದ್ರಾ, 480 ಸರ್?
ಸ್ಯಾರಿ ಚೆನ್ನಾಗಿದೆ. ಹೌದು ಮೇಡಮ್.
480 ರುಪೀಸ್ಗೆ ಇದು ಕೂಡ ಸೂಪರ್ ಆಗಿರುವಂಥ ಸ್ಯಾರಿ. ಯಾರಿಗಾದ್ರೂ ಬೇಕು ಅಂದರೆ ತುಂಬ ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ, ಬಂದು ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಇದು all over grand sari madam.
Okay.
Sari ಬ್ಲೌಸಲ್ಲಿ ಬಂದು 1000 ಸ್ಟೋನ್ ಇದೆ ಮೇಡಮ್. ಈಗ ಹೊಸ್ದಾಗಿ ಬಂದಿದೆ ಸ್ಯಾರಿ, ತುಂಬ ಚೆನ್ನಾಗಿದೆ.
ಓ ಹಾಂ, ಬ್ಲೌಸ್ ವರ್ಕ್. ಹಾಂ,
ಬ್ಲೌಸ್ ವರ್ಕು ಇದು ನಾವು ಮಾಮೂಲಿ ಬ್ರೊಕೆಟ್ ಕೊಡ್ತಾಯಿದ್ವಿ ಸ್ಯಾರಿಯಲ್ಲಿ.
ಓಕೆ.
ಈಗ ಅದೇ ಸೀರೆಗೆ ಬ್ಲೌಸ್ ವರ್ಕ್ ಮಾಡಿಸಿದ್ದೀವಿ.
ಫುಲ್ ಸ್ಟೋನ್ ವರ್ಕ್ ಬರುತ್ತೆ.
ಓಕೆ.
ಸ್ಯಾರಿ ಚೆನ್ನಾಗಿದೆ.
ಏನು ಸರ್ ಬೆಲೆ ಇದಕ್ಕೆ?
ಮೇಡಮ್, 570 ರೂಪಾಯಿ.
570.
570, ಸಾಫ್ಟ್ ಸಿಲ್ಕ್ ಬರುತ್ತೆ.
ಓಕೆ.
ಕೊಡೋರ್ಗೂ ಚೆನ್ನಾಗಿದೆ.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ, 570 ರೇಂಜಲ್ಲಿ ಸೂಪರ್ ಆಗಿರುವಂಥ ಸೀರೆಗಳು. ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ.
ನೋಡಿ ಮೇಡಮ್, ಆಲ್ ಓವರ್ ಹೀಗೆ ಬರುತ್ತೆ.
ಚೆನ್ನಾಗಿದೆ ಸರ್, ಗ್ರ್ಯಾಂಡ್ ಆಗಿದೆ. ಇನ್ಫ್ಯಾಕ್ಟ್ ಓಪನ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಬಾರ್ಡರ್ ಎಲ್ಲ ಇಟ್ಟು ಸೂಪರ್ ಆಗಿದೆ ಸರ್.
ಹೇಗಿದೆ ಮೇಡಮ್?
ತುಂಬ ಚೆನ್ನಾಗಿದೆ.
ಡಿಫ್ರೆಂಟ್ ಆಗಿದೆ.
ಎಸ್.
ಕಲರ್ಸ್ ಕೂಡ ಇದೆ ಮೇಡಮ್.
ಆಹಾ.
ನೋಡಿ, ಒಳ್ಳೊಳ್ಳೆ ಕಲರ್ ಇದೆ ಮೇಡಮ್. ಅದೇ ರೇಂಜ್ಗೆ ನಿಮಗೆ 570ಯಲ್ಲಿ ಮೇಡಮ್.
ಹ್ಞೂ ಹ್ಞೂ
ಇದು ನೋಡಿ ಮೇಡಮ್, ಇದು ಆಲ್ ಓವರ್ ಗ್ರ್ಯಾಂಡ್ ಇದೆ. ಪಲ್ಲು ಬ್ಲೌಸ್ ಆಪೋಸಿಟ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸು, ಆಲ್ ಓವರ್ ಗ್ರ್ಯಾಂಡು.
ಹ್ಞೂ
ಇದು ಕೂಡ same price madam. Tissue style ಬರುತ್ತೆ, ಗ್ರ್ಯಾಂಡ್ ಇದು.
ಓ, ಎಷ್ಟು ಸರ್ ಇದು?
ಜಕಾರ್ಡ್ ವೇರು ಮೇಡಮ್, 570 ಮೇಡಮ್.
ಸೂಪರ್ ಸರ್, ಒಳ್ಳೆ ಗ್ರ್ಯಾಂಡ್ ಆಗಿದೆ.
ಎರಡು ಒಂದೇ ರೇಂಜು, 570.
ಹಾಂ.
ಇದರ ಕಲರ್ಸು ಡಿಸೈನು ಬೇರೆ ಇದೆ ಮೇಡಮ್.
ಓಕೆ.
ಗಿಫ್ಟಿಂಗ್ ಕೊಡೋಕ್ಕೆ ತುಂಬ ಚೆನ್ನಾಗಿದೆ. ಆಮೇಲೆ ಹೋಮ್ ವಾಷಬಲ್ ಮೇಡಮ್, ಮನೇಲೇ ವಾಶ್ ಮಾಡಲಿ, ಗ್ಯಾರಂಟಿ ಇರುತ್ತೆ.
ಓ
ಸ್ಯಾರಿನೂ ಚೆನ್ನಾಗಿದೆ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ?
ಈ ರೇಂಜಲ್ಲೂ ಬಂದರೆ ಒಳ್ಳೊಳ್ಳೆ ವೆರೈಟಿ ಸಿಕ್ಬಿಡುತ್ತೆ ಮೇಡಮ್.
ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the super best unique saree ಇದಾಗಿರುತ್ತೆ.
ಇದು ಟಾಪ್ ಡೈ ಸಿಲ್ಕ್ ಬರುತ್ತೆ, ಗ್ರ್ಯಾಂಡ್ ಆಗಿದೆ ಮೇಡಮ್.
ಆಹಾ. ಓಕೆ, ಗ್ರ್ಯಾಂಡ್ ಆಗಿದೆ.
ಹೇಗಿದೆ ಮೇಡಮ್ ಸ್ಯಾರಿ? ಆಲ್ ಓವರ್ ಟಿಶ್ಯೂ ವೇರ್ ಬರುತ್ತೆ, ಗ್ರ್ಯಾಂಡ್ ಆಗಿದೆ. ಸ್ಯಾರಿ ಕೂಡ ಚೆನ್ನಾಗಿದೆ ಮೇಡಮ್.
ಏನು ಸರ್ ಪ್ರೈಸ್ ಇದು?
ಅವ್ರೆ, ಇದೆಲ್ಲ ಬಂದು ನಿಮಗೆ ಟಾಪ್ ಡೈ 600 ಬೀಳುತ್ತೆ.
ಹಾಂ, 600. ಓಕೆ
600 ಗ್ರ್ಯಾಂಡ್ ಆಗಿರುತ್ತೆ, ಕೊಡೋರ್ಗೂ ತುಂಬ ಚೆನ್ನಾಗಿರುತ್ತೆ. ಕಲರ್ ಎಲ್ಲ ಒಳ್ಳೊಳ್ಳೆ ಕಲರ್ ಸಿಕ್ಬಿಡುತ್ತೆ ಮೇಡಮ್ ಇದರಲ್ಲಿ.
ಓಕೆ.
ರೇರ್ ಕಲರ್ಸು ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ಕಲರ್ಸು.
ಹ್ಞೂ ಹ್ಞೂ
ಇದರಲ್ಲೂ ಕಲರ್ಸು ಡಿಸೈನ್ಸು ತುಂಬ ಸಿಗುತ್ತೆ ಮೇಡಮ್ ಶಾಪ್ ವಿಸಿಟ್ ಮಾಡಿದ್ರೆ.
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 600 ರೂಪಾಯಿಗೆ ಸೂಪರ್ ಆಗಿರುವಂಥ ಸ್ಯಾರಿ. ಯಾರಿಗಾದ್ರು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ಇದು ನೋಡಿ ಮೇಡಮ್, ಸಾಫ್ಟಿ ಬನಾರಸ್ ಅಂತೀವಿ. ಇದು ಪ್ಯೂರ್ ರೇಷ್ಮೆಯಲ್ಲಿ ಬನಾರಸ್ ಬರುತ್ತಲ್ಲ, ಶಿಫಾನ್ ಬನಾರಸ್ ಸ್ಟೈಲ್ ಬರುತ್ತೆ ಮೇಡಮ್.
ಹಾಂ ಹಾಂ. ಹೌದು. ಹಾಂ ಹಾಂ
ಆಲ್ ಓವರ್ ಗ್ರ್ಯಾಂಡು, ರಿಸೆಪ್ಷನ್ ವೇರ್ಗೆ, ಪಾರ್ಟಿ ವೇರ್ಗೆ ತುಂಬ ಚೆನ್ನಾಗಿರುತ್ತೆ ಇದು ಕೊಡೋರಿಗೆ.
ಹಾಂ. ಸೂಪರ್ ಆಗಿದೆ ಸರ್ ಸೀರೆ.
ಲಿಮಿಟೆಡ್ ಸ್ಟಾಕ್ ಇದೆ ಮೇಡಮ್ ಇದು.
ಎಷ್ಟು ಸರ್ ಬೆಲೆ?
ಆಫರ್ ಪ್ರೈಸ್ ಕೂಡ ಇದೆ, 650 ರೂಪಾಯಿ ಮೇಡಮ್.
ವಾವ್, 650 ರೇಂಜಲ್ಲಿ ಸೂಪರ್ ಆಗಿರುವಂಥ ಬನಾರಸ್ ಸಿಲ್ವರ್ ಬ್ರ್ಯಾಂಡ್ ನ್ಯೂ ಸಾಫ್ಟಿ.
ಕಲರ್ಸ್ ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ.
ಇದ್ರ ಜೊತೆಗೆ ನಿಮಗೆ ಮಧ್ಯದಲ್ಲಿ ಮೀನಾ ವರ್ಕೆಲ್ಲ ಬಂದಿರುತ್ತೆ.
ಈಗ ಹೊಸ್ದಾಗಿ ಬಂದಿದೆ, ಹೌದು.
ತುಂಬ ಚೆನ್ನಾಗಿದೆ.
ನೋಡಿ ಮೇಡಮ್, ಕಲರ್ಸ್ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ
ಎಸ್,
ನೋಡಿ ಕಲರ್.
ಕಲರ್ ಸಖತ್ತಾಗಿದೆ ಸರ್.
ಹಾಂ ಮೇಡಮ್, ಕಲರ್ ಎಲ್ಲ ರೇರ್ ಕಲರ್ ಮೇಡಮ್, ಯಾವುದು ನಾರ್ಮಲ್ ಕಲರ್ ಇಲ್ಲ, ಎಲ್ಲ ಹೊಸ ಕಲರೇ ಮೇಡಮ್.
ಹಾಂ ಹಾಂ ಹಾಂ. ಎಸ್, ಯಾರಿಗಾದ್ರು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ₹650 ಇದ್ರ ಬೆಲೆ ಆಗಿರುತ್ತೆ.
ಮೇಡಮ್, ಇದು ಬಂದು ಸಿಲ್ಕ್ ಸ್ಯಾರಿಯಲ್ಲಿ ಬರುತ್ತೆ, ಬುಟ್ಟ ಸ್ಟೈಲು ಎರಡು ಬರುತ್ತೆ ಇದರಲ್ಲಿ.
ಹಾಂ ಹಾಂ. ಓಕೆ ಓಕೆ ಓಕೆ.
ಇದು ಏನಂದರೆ ನಿಮಗೆ ಗಿಫ್ಟಿಂಗ್ ಏನಾರು ಬೇಕಂದರೆ ಮದುವೆಗೆ ಇದು ನೋಡಿ ಮೇಡಮ್. ಮೇಡಮ್, 700ರಿಂದ ಹಿಡಿದು 800 ರೂಪಾಯಿ ಒಳಗಡೆ ಸಿಂಗಲ್ ಸಿಂಗಲ್ ಪೀಸ್ ಇದೆ, ಕಲರ್ಸ್ ಇದೆ.
ಹಾಂ ಹಾಂ.
ಒಳ್ಳೊಳ್ಳೆ ಸ್ಯಾರಿ ಕೊಡ್ತೀನಿ ಮೇಡಮ್. ನೋಡಿ, ಈ ಥರ ಚೆಕ್ಸಲ್ಲೂ ಬರುತ್ತೆ, ಪ್ಲೈನಲ್ಲೂ ಬರುತ್ತೆ ಮೇಡಮ್.
ಏನು ಸರ್ ಬೆಲೆ ಇದಕ್ಕೆ?
700, 800.
ವಾವ್, 700ರಿಂದ 800.
ಹಾಂ ಮೇಡಮ್.
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರೆ 700 to 800 rupees ರೇಂಜಲ್ಲಿ ಸೂಪರ್ ಆಗಿರುವಂಥ ಚೆಕ್ಸು ಮತ್ತು ಬುಟಾ ಸ್ಯಾರೀಸ್ಗಳು ಸಖತ್ ಅಫೋರ್ಡಬಲು. ನನಗಂತೂ ತುಂಬ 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 ಇಷ್ಟ ಆದಂಥ ಸೀರೆಗಳು. ಯಾರಿಗಾದ್ರೂ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ madam, all over grand sari.
Completely budget friendly. Yes,
100 ರೂಪಾಯಿ ವೇರಿಯೇಷನ್ ಅಷ್ಟೇ.
ಹಾಂ ಹಾಂ
ಕೊಡೋರ್ಗೆ ಏನಾರ ಬೇಕು ಅಂದರೆ ಗ್ರ್ಯಾಂಡಾಗಿ ಬರುತ್ತೆ.
ಹಾಂ
750, 800, 700ಗೆ ಹಾಕ್ಕೊಟ್ಬಿಡ್ತೀವಿ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾ ಬನ್ನಿ ನೋಡಿ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಪರ್ಫೆಕ್ಟ್.
ಇದು ನೋಡಿ ಮೇಡಮ್, ಸಿಲ್ಕ್ ಸ್ಯಾರಿಯಲ್ಲಿ kanjivaram ಬಾರ್ಡರ್ ಬರುತ್ತೆ.
ಹಾಂ ಹಾಂ ಎಷ್ಟು ಸರ್ ಬೆಲೆ? ಎಸ್.
ಸ್ಯಾರಿ ಸೂಪರ್ ಆಗಿದೆ ಮೇಡಮ್.
ಹಾಂ
ಇದು ಪಲ್ಲು ಬ್ಲೌಸ್ ಆಪೋಸಿಟ್ ಬರುತ್ತೆ ಬಾರ್ಡರ್ ಎಲ್ಲ.
ಹೌದು.
ಸಿಲ್ಕ್ ಸ್ಯಾರಿಯಲ್ಲಿ ತುಂಬ ಚೆನ್ನಾಗಿದೆ ಮೇಡಮ್.
ಎಸ್, ರಾ ಸಿಲ್ಕ್ ಸ್ಯಾರೀಸು, ಸೆಮಿ ಕಂಚಿ.
ಇಲ್ಲ ಇಲ್ಲ, ಸಿಲ್ಕ್ ಸ್ಯಾರಿ ಸೆಮಿ ಕಂಚಿ ಅಂತೀವಿ.
ಓ, ಸೆಮಿ ಕಂಚಿ.
ಕೊಡೋರಿಗೆ ರೇಷ್ಮೆ ಸೀರೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. 2000, 3000, 5000 ರೂಪಾಯಲ್ಲಿ ಏನು ಬರುತ್ತೆ ಇದೆಲ್ಲ ಸೇಮ್ ಕಾಪಿ ಬರುತ್ತೆ.
ಹಾಂ okay,
950, 1000 ರೂಪಾಯಲ್ಲಿ ಬರುತ್ತೆ ಇದೆಲ್ಲ.
super sir, below 1000.
Below 1000 Kanjeevaram style madam.
Wow.
ಇದೆಲ್ಲ ಕಂಚಿ ಸ್ಯಾರಿ ಬರುತ್ತೆ.
Okay, semi Kanchi, mini Kanchi ಅಂತ ಹೇಳಿದ್ರಲ್ಲ ಅಂಥ ಸೀರೆಗಳು ಸಖತ್ ಅಫೋರ್ಡಬಲು.
colours ಕೂಡ ಒಳ್ಳೊಳ್ಳೆ ಕಲರ್ ಸಿಗುತ್ತೆ. ಸೆಮಿ ಕಂಚಿ ಹಾಂ
900 ರೂಪಾಯಿಂದ 950ರಿಂದ 1000 ರೂಪಾಯಿ ಒಳಗಡೆ.
950 ಮೇಡಮ್. ಒಳ್ಳೊಳ್ಳೆ ಕಲರ್ ಸಿಗುತ್ತೆ ಮೇಡಮ್.
ಎಸ್, ಚೆನ್ನಾಗಿದೆ ಸರ್.
ನೋಡಿ ಮೇಡಮ್ ಸ್ಯಾರಿ ಹೇಗಿದೆ. ಇದೆಲ್ಲ ನಿಮಗೆ 2500, 2000 ಹಂಗಿದೆ ಶೋರೂಮ್ ರೇಟು.
ಹ್ಞೂ
ಕ್ವಾಲಿಟಿ ತುಂಬ ಚೆನ್ನಾಗಿದೆ ಮೇಡಮ್.
ಎಸ್
ಇದರಲ್ಲೂ ಕೂಡ ಕಲರ್ ಸಿಗುತ್ತೆ ಮೇಡಮ್.
ಎಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಸೀರೆ ಇದಾಗಿದೆ. ವಾವ್.
ಗ್ರ್ಯಾಂಡ್ ಸ್ಯಾರಿ ಬರುತ್ತೆ, ರಿಸೆಪ್ಷನ್ ವೇರ್ ಸ್ಯಾರಿ.
ಹಾಂ ಹಾಂ
ವೇರಿಂಗಲ್ಲೂ ಚೆನ್ನಾಗಿ ಕಾಣುತ್ತೆ. Full rich look madam. 1000 Budget friendly collection, all over grand ಬರುತ್ತೆ ಬ್ರೊಕೆಡಲ್ಲಿ.
Budget friendly collections. ಓಕೆ.
ವೇರಿಂಗಲ್ಲೂ ತುಂಬ ಚೆನ್ನಾಗಿದೆ ಮೇಡಮ್.
ಹ್ಞೂ ಹ್ಞೂ super sir,
grand look ಬರುತ್ತೆ. ಆಮೇಲೆ ಇದೆಲ್ಲ ಆಫರ್ ಪ್ರೈಸ್ ಕೊಡ್ತಾ ಇದ್ದೀನಿ ಮೇಡಮ್ ಇದು.
ಅಫೋರ್ಡಬಲ್ ಆಫರ್ price.
ಹೌದು ಮೇಡಮ್, ಆಫರ್ ಪ್ರೈಸ್ ಕೊಡ್ತಾ ಇದ್ದೀನಿ madam.
Okay
1200, 1000 ರೂಪಾಯಿ, 1300 ರೂಪಾಯಿ, ಒಂದೂವರೆ ಒಳಗಡೆ ಬರುತ್ತೆ ಇದೆಲ್ಲ.
okay ಹಾಂ ಹಾಂ
offer price ಕೊಡ್ತಾ ಇದ್ದೀನಿ. ಗಿಫ್ಟಿಂಗ್ ಕೊಡೋರಿಗೆ ತುಂಬ ಚೆನ್ನಾಗಿದೆ.
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಪ್ರೈಸಲ್ಲಿ ಈ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ಸಖತ್ ಅಫೋರ್ಡಬಲ್ ಲೋಯೆಸ್ಟ್ ಪ್ರೈಸಲ್ಲಿ ನಿಮಗೆ ಈ ಸೀರೆಗಳೆಲ್ಲ ಸಿಗ್ತಾ ಇದೆ.
Reasonable price madam.
ನನ್ನ ಕೇಳಿದ್ರಿ ಅಂದರೆ the best collections. ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ.
ಮೇಡಮ್ ಸ್ಯಾರಿ ಚೆನ್ನಾಗಿದೆ.
ಎಸ್, ಆ್ಯಕ್ಚುಲಾಗಿ ನಿಮ್ಮ ಹತ್ರ ಕಲೆಕ್ಷನ್ಸ್ ಎಲ್ಲ ಸೂಪರ್ ಇದೆ sir, Budget friendly collections.
ಇದು ಡಿಫ್ರೆಂಟ್ ಕಲರ್. ಹಾಂ madam. madam ಇದು Mysuru silk ಬರ್ತಾ ಇದೆಯಲ್ಲ, ಇದು ಸುಮಾರು ಒಂದು 3 ಇಯರ್ಸ್ 5 ಇಯರ್ಸ್ ಬ್ಯಾಕಲ್ಲಿ ಬಂದಿತ್ತು ಮೇಡಮ್.
ಎಸ್. ಹಾಂ ಹಾಂ
ಈ ಮೈಸೂರು ಸಿಲ್ಕ್ ಬಂದಮೇಲೆ ರಿಪೀಟ್ ಕೇಳ್ತಾರೆ, ಸರ್ ನಮ್ಮ ಕಲರ್ ಹೋಗೋದು ಬೇಡ ಅಂತಾರಲ್ಲ, ಅದಕ್ಕೋಸ್ಕರ ಇದು ರೇಷ್ಮೆ ಸೀರೆಯಲ್ಲಿ ನಾವು ಮಾಡಿಸಿರೋದು ಮೇಡಮ್.
ಹ್ಞೂ ವಾವ್.
ಸೆಮಿ ರೇಷ್ಮೆಯಲ್ಲಿ ಮೈಸೂರು ಸಿಲ್ಕ್ ಕಾಪಿ ಮೇಡಮ್. ಈ 2D style ಅಂತೀವಲ್ಲ, ಸೇಮ್ 2D ಸ್ಟೈಲಲ್ಲೇ ಇದು ಮಾಡಿಸಿರೋದು ನೋಡಿ ಮೇಡಮ್.
ಹ್ಞೂ ಹ್ಞೂ
ಸೇಮ್ ಏನು ಬರುತ್ತೆ ಮೈಸೂರು ಸಿಲ್ಕಲ್ಲಿ ಅದೇ 2D style madam.
Okay.
Colour ಚೆನ್ನಾಗಿದೆ, ಡಿಸೈನು ಚೆನ್ನಾಗಿದೆ madam. Different different colour,
So friends ನೋಡಿ, ಇದರಲ್ಲೇ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಯುನೀಕ್ ಆಗಿದೆ. ಯಾರಿಗಾದ್ರು ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಳ್ಳೊಳ್ಳೆ ಕಲರ್ ಇದೆ ಮೇಡಮ್.
ತುಂಬ ಚೆನ್ನಾಗಿದೆ. ಎಸ್, ನಿಜ. ಎಷ್ಟು ಸರ್ ಬೆಲೆ ಇದಕ್ಕೆ
ರೇಟ್ ಕೇಳಿದ್ರೆ ಖುಷಿ ಆಗೋಯ್ತೀರ ಮೇಡಮ್.
ಹೇಳಿ ಸರ್?
ಮೈಸೂರು ಸಿಲ್ಕು ಬರಲ್ಲ, ಸೆಮಿ ಮೈಸೂರು ಸಿಲ್ಕು ಬರಲ್ಲ ಈ ರೇಟ್ಗೆ ಮೇಡಮ್.
ಹಾಂ ಹಾಂ
1350 ಮೇಡಮ್.
1350.
ಹೌದು madam.
Wow, super sir. So friends, 1350 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಯಾರಿಗಾದ್ರು ಬೇಕಾ ಈ ಸೀರೆಗಳನ್ನ ಇಮಿಡಿಯೇಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ತಾಗಿರುವಂಥದ್ದು. ಟಚ್ ಮಾಡಿ, ಫೀಲ್ ಮಾಡಿ, ಆಮೇಲೆ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ಇದು kanjivaram ಸ್ಯಾರಿಯಲ್ಲಿ ಬರುತ್ತೆ madam, semi Kanjeevaram.
S.
Kanchi border ಏನು ಬರುತ್ತೆ ಅದೇ ಥರ ಬಾರ್ಡ್ರ್ ಸ್ಟೈಲ್ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ.
ಹಾಂ ಹಾಂ
ಬಾರ್ಡ್ರ್ ಸ್ಟೈಲೇ ಹೊಸ ಥರ.
ಬುಟ್ಟನೂ ಅಷ್ಟೇ ನ್ಯೂ ಟೈಪ್ ಬರುತ್ತೆ ಮೇಡಮ್ ಸಿಲ್ಕ್ ಸ್ಯಾರಿಯಲ್ಲಿ. ಇದೆಲ್ಲ ಎರಡೆರಡು ಮೂರು ಮೂರು ಇರುತ್ತೆ. ಕ್ಯಾಟ್ಲಾಗ್ ಸಿಲ್ಕ್ ಸ್ಯಾರಿಯಲ್ಲಿ ಬರುತ್ತೆ. ಏನು ರೇಷ್ಮೆ ಸೀರೆಯಲ್ಲಿ ಬರುತ್ತೆ same copy madam.
ಹ್ಞೂ
Colour combination ತುಂಬ ಚೆನ್ನಾಗಿದೆ. ಆಪೋಸಿಟ್ ಬ್ಲೌಸ್ ಬರುತ್ತೆ.
ಫುಲ್ ಗ್ರ್ಯಾಂಡ್ ಇದೆ ಸರ್.
ಹಾಂ ಮೇಡಮ್, ಪ್ಯೂರ್ ರೇಷ್ಮೆ ಸೀರೆ ಏನು ಬರುತ್ತೋ ಅದೇ ಥರ ಬರುತ್ತೆ.
ಹ್ಞೂ
ಕಲರ್ಸ್ ಕೂಡ ಸಿಗುತ್ತೆ ಮೇಡಮ್ ಇದರಲ್ಲಿ.
ಹ್ಞೂ
ನೋಡಿ ಮೇಡಮ್,
ವಾವ್.
ಇದೆಲ್ಲ 1800ರಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1800 ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಈ ಸೀರೆಗಳು. ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆಗಿದೆ ಕಲೆಕ್ಷನ್ಸು. ನಾರ್ಮಲ್ ಸ್ಯಾರೀಸ್ಗಿಂತ ಇಲ್ಲಿ ನಿಮಗೆ ತೊಗೊಂಡ್ರಿ ಅಂದರೆ ಸಖತ್ ಬೆಸ್ಟ್ ಅಫೋರ್ಡಬಲ್ ಪ್ರೈಸಲ್ಲಿ ಯುನೀಕ್ ವೆರೈಟೀಸ್ ಎಲ್ಲ ಬರ್ತಾ ಇದೆ. ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಸರ್, ಪ್ರೈಸ್ ಎಷ್ಟಂತ ಹೇಳಿದ್ರಿ?
Madam 1800 madam.
S, 1800 ರುಪೀಸ್ಗೆ ಸೆಮಿ ಕಂಚಿ ರೇಷ್ಮೆ ಸೀರೆಗಳು ಇದಾಗಿರ್ತವೆ.
ಮೇಡಮ್ ಇದು ಟಿಶ್ಯೂ ಸ್ಯಾರಿ ಬರುತ್ತೆ ಮೇಡಮ್.
ವಾವ್,
ಈ ಫೈನಲ್ ಆಗಿ ಬಂದಿರೋದೇ ಟಿಶ್ಯೂ ಸ್ಯಾರಿ ಮೇಡಮ್.
ಹೌದು, ಸೂಪರ್ ಆಗಿರುವಂಥ ಟಿಶ್ಯೂ ಸಿಲ್ಕ್.
ಇದೆಲ್ಲ ರಿಸೆಪ್ಷನ್ ವೇರ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಮೇಡಮ್.
ಎಸ್,
ಇದೆಲ್ಲ ಮದುವೆಗಳಿಗೆ ಉಡ್ಬೋದು ಮೇಡಮ್. ರಿಸೆಪ್ಷನ್ ಸ್ಯಾರಿ ಕೊಡೋರಿಗೆ ಆಗ್ಬೋದು, ಯಾರಿಗಾನ ಗಿಫ್ಟ್ ಕೊಟ್ಟರೆ ನಾವು ಅವ್ರು ಆರಾಮಾಗಿ ಸ್ಟೇಜಿಂದ ಕೆಳಗಡೆ ಹಿಡಿಯಲ್ಲ ಮೇಡಮ್.
ಹೌದು ಸರ್.
ಆ ಥರ ಇದೆ. ಟಿಶ್ಯೂ ವೆಡ್ಡಿಂಗ್ ಕಲೆಕ್ಷನ್ ಅಂತೀವಿ ಮೇಡಮ್.
ಹಾಂ,
ಇದೆಲ್ಲ 1.5ರಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹೌದು, ಬರೀ 1.5.
1500ರಿಂದ ಹಿಡಿದು ಅಪ್ ಟು 15,000ವರೆಗೂ ಸಿಗುತ್ತೆ ನಮ್ಮ ಹತ್ರ.
ಹಾಂ, Super sir.
1.5ರಿಂದ ಹಿಡಿದು 15,000.
Okay, so friends,
ಆಮೇಲೆ ಒಳ್ಳೊಳ್ಳೆ ಕ್ವಾಲಿಟಿ ಕೂಡ ಇದೆ ಮೇಡಮ್ ಇದರಲ್ಲಿ.
yes, so friends ನೋಡ್ತಾ ಇದ್ರಲ್ಲ ಟಿಶ್ಯೂ ಸಿಲ್ಕ್. ಫೈನಲಿ ನಾವು ಟಿಶ್ಯೂ ಸಿಲ್ಕ್ಸ್ನ ನೋಡ್ತಾ ಇದ್ದೀವಿ. 1.5ರಿಂದ ಎಷ್ಟು ಸರ್?
15,000ವರೆಗೂ ಇದೆ.
1.5ರಿಂದ 15,000 ರೂಪಾಯಿ ತನಕ ನಿಮಗೆ ಈ ಪ್ರೈಸಸ್ ರೇಂಜಸ್ ಎಲ್ಲ ಬರ್ತಾ ಇರುತ್ತೆ. ತುಂಬ ಗ್ರ್ಯಾಂಡ್ ಆಗಿದೆ, ಕಂಪ್ಲೀಟ್ಲಿ ಗ್ರ್ಯಾಂಡ್ ಮತ್ತು ಅಫೋರ್ಡಬಲ್ ಪ್ರೈಸು.
ಕೃಷ್ಣ
ಸಖತ್ತಾಗಿದೆ ಫ್ರೆಂಡ್ಸ್. ನೀವು ನೋಡ್ತಾ ಇದ್ರೆ ತುಂಬ ಇಷ್ಟ ಆಯಿತು ನನಗೂ. ನಿಮಗೂ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ.
ಮೇಡಮ್ ಇವಾಗ ಏನು ಕೊಟ್ಟಿವಿ ಇದು ಮೇಡಮ್ 1500 ರೂಪಾಯಿಂದ ಹಿಡಿದು 2.5ವರೆಗೂ ಬರುತ್ತೆ ಇದೆಲ್ಲ.
ಹಾಂ, ಓಕೆ.
ಯಾಕಂದ್ರೆ ರೇಟ್ ವೈಸ್ ಕೊಡ್ತಾಯಿದ್ದೀನಿ.
ಹಾಂ ಹಾಂ.
1.5ರಿಂದ ನಿಮಗೆ 2400, 2800 ರೂಪಾಯಿ ಒಳಗಡೆ ಬರುತ್ತೆ.
ಹ್ಞೂ ಹ್ಞೂ
ಇದರಲ್ಲೇ ನಿಮ್ಗೆ ಏನಾಗುತ್ತೆ, ಇದೆಲ್ಲ ನೋಡಿ ಮೇಡಮ್ ಪ್ಯೂರಲ್ಲಿ ಬರುತ್ತೆ.
ಓ, ಇದೆಲ್ಲ ಪ್ಯೂರಾ?
Pure style.
Okay.
Pure ಅಂದರೆ ಫುಲ್ ಪವರ್ ಲೂಮ್ ರೇಷ್ಮೆ ಇದು, ಹ್ಯಾಂಡ್ಲೂಮ್ಸ್ ರೇಷ್ಮೆ ಅಲ್ಲ ಇದು.
ಹಾಂ ಹಾಂ ಹಾಂ.
ಪ್ಯೂರ್ ಮಿಕ್ಸು, 50 ರೇಷ್ಮೆ 50 ಮಿಕ್ಸು, ಟಿಶ್ಯೂ ವೆಡ್ಡಿಂಗ್ ಕಲೆಕ್ಷನ್.
ಓಕೆ.
10,000, 15,000, 20,000, 30,000 ರೂಪಾಯಿ ಏನು ಬರುತ್ತೋ ಡಿಟೋ ಕಾಪಿ ಮೇಡಮ್.
ಹ್ಞೂ ಹ್ಞೂ
ಮೇಡಮ್ ಪ್ರೈಸ್ ಕೇಳಿದ್ರೆ ಖುಷಿ ಆಗೋಯ್ತೀರಾ ಮೇಡಮ್.
ಸೂಪರ್ ಸರ್. ಎಷ್ಟು ಸರ್ ಇದು?
ಹೇಗಿದೆ ಮೇಡಮ್?
ತುಂಬ ಚೆನ್ನಾಗಿದೆ.
ಮೇಡಮ್ ಇದೆಲ್ಲ ನಿಮಗೆ 3.5, 4.5, 5.5, 6.5 ಆ ಥರ ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ.
ಹಾಂ,
ಇದೆಲ್ಲ ನಿಮಗೆ 5,000ವರೆಗೂ ಬರುತ್ತೆ.
ಓಕೆ,
ಬಟ್ ಇದರಲ್ಲೆಲ್ಲ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲ್ ಬರುತ್ತೆ ಮೇಡಮ್.
ಸೂಪರ್.
ಅದೆಲ್ಲ ಕ್ವಾಲಿಟಿ ವೈಸ್ ಬರುತ್ತೆ ನಿಮಗೆ. ತುಂಬ ಕ್ವಾಲಿಟಿ ಇದೆ ಮೇಡಮ್ ಇದರಲ್ಲಿ.
ಹ್ಞೂ ಗ್ರ್ಯಾಂಡ್ ಆಗಿದೆ ಸರ್.
3, 3.5 ಮೇಲೆ ರೀಚ್ ಆದರೆ ಸ್ವಲ್ಪ ಅಫಿಷಿಯಲ್ ಆಗಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಸಿಗುತ್ತೆ ಇದರಲ್ಲಿ.
ಹ್ಞೂ
ರೇರ್ ಕಲರ್ಸು, ಡಿಫ್ರೆಂಟ್ ಕಲರ್ಸ್ ಬೇಕು ಅಂದರೆ ಡಿಫ್ರೆಂಟ್ ಕಲರ್ಸು ಎಲ್ಲ ರೀತಿ ಸಿಗುತ್ತೆ ಮೇಡಮ್.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು purchase ಮಾಡ್ಕೊಳ್ಳಿ.
Pure mix silk sari ಬರುತ್ತೆ.
ಓಕೆ.
ಶೋರೂಮ್ ರೇಟೆಲ್ಲ ಬಂದು 5,000 ಮೇಲೆ ಇರುತ್ತೆ ಇದೆಲ್ಲ.
ಹಾಂ ಹಾಂ ಹಾಂ.
4,000 ಹಂಗೆ ಮಾಡ್ತಾರೆ. ಫುಲ್ ಪ್ಯೂರ್ ಮಿಕ್ಸ್ ಮೇಡಮ್ ಇದು. ಸ್ಯಾರಿ ಚೆನ್ನಾಗಿದೆ ಮೇಡಮ್.
ಓಕೆ, ಎಸ್.
ಇದು 2,000 ರೂಪಾಯಿ ಬೀಳುತ್ತೆ.
2000. ವಾವ್.
2,000 ಮೇಡಮ್.
ಸೀರೆ ನೋಡಿ ಮೇಡಮ್ ಹೇಗೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ, ಬರೀ 2000 ರುಪೀಸ್ಗೆ ನಿಮಗೆ ಪ್ಯೂರ್ ಮಿಕ್ಸ್ ಸ್ಯಾರಿ ಸಿಗ್ತಾ ಇದೆ.
ಆಫರ್ ಪ್ರೈಸ್ ಕೊಡ್ತಾ ಇದ್ದೀನಿ. ಮದುವೆಗೆ ಗಿಫ್ಟಿಂಗ್ ಕೊಡೋರಿಗೆ ತುಂಬ ಚೆನ್ನಾಗಿದೆ. ಒಳ್ಳೊಳ್ಳೆ ಕಲರ್ಸ್ ಇದೆ ಮೇಡಮ್ ಇದರಲ್ಲಿ.
ಹಾಂ ಹಾಂ ಹಾಂ
ಎರಡು ಎರಡು 200 ಆ ರೇಟ್ ಬರುತ್ತೆ. 100 ರೂಪಾಯಿ, 200 ರೂಪಾಯಿ ವೇರಿಯೇಷನ್ ಬರುತ್ತೆ ಮೇಡಮ್.
ಓಕೆ.
2000, 2100, 200 ರೂಪಾಯಲ್ಲಿ.
ಹ್ಞೂ,
ಇದರಲ್ಲೂ ಒಳ್ಳೊಳ್ಳೆ ಕಲರ್ ಇದೆ ನೋಡಿ ಮೇಡಮ್. ಸ್ಯಾರಿ ಹೇಗಿದೆ.
ಪರ್ಫೆಕ್ಟ್ ಸರ್, ತುಂಬ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ಸೂಪರ್ ಆಗಿದೆ.
ಕಲರ್ಸ್ ನೋಡಿ ಮೇಡಮ್.
ಧರ್ಮಾವರಂ ಸ್ಯಾರೀಸ್ ಅಂತ ಹೇಳ್ತೀವಲ್ಲ ಅದು.
ಪ್ಯೂರ್ kanjivaram ಸ್ಯಾರಿ ಸ್ಟೈಲೇ ಬರುತ್ತೆ.
ಸೊ kanjivaram sarees ತುಂಬ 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 ಯುನೀಕ್ ಆಗಿದೆ. ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಮೇಡಮ್.
ಸೊ ತುಂಬಾ ತುಂಬಾ ಅಫೋರ್ಡಬಲ್ ಪ್ರೈಸು. ನನ್ನ ಕೇಳಿದ್ರೆ ಅಂದರೆ the best collections. ಈ ಪ್ರೈಸ್ಗೆ ಈ ಸ್ಯಾರಿ ಸೂಪರ್ ಡೂಪರ್ ವರ್ತಿ ಅಂತಲೇ ಹೇಳ್ಬೋದು. ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಸ್ಯಾರಿ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ಇನ್ನೂ ಶಾಪ್ಗಳಿಗೆ ಬನ್ನಿ, ತುಂಬ ವೆರೈಟೀಸ್ ಇದೆ. ನಾನು ತೋರಿಸಿರೋದು ಇದರಲ್ಲಿ ಶಾಂಪಲ್ ಮೇಡಮ್. ಮದುವೆಗೆ ಗಿಫ್ಟಿಂಗ್ ಅಂದರೆ ಒಳ್ಳೊಳ್ಳೆ ಸ್ಯಾರಿ ಇರುತ್ತೆ.
Go.
ಮತ್ತೇನಂದರೆ ಮೇಡಮ್ ಅವರೇ, ನಿಮ್ಗೆ ಏನಾರು ಆನ್ಲೈನ್ ಇದು ಬೇಕು ಅಂದರೆ ಶನಿವಾರ ಭಾನುವಾರ ಇರಲ್ಲ ಮೇಡಮ್. ವೀಕ್ ಡೇಸಲ್ಲಿ 6 ಗಂಟೆಯಿಂದ ಹಿಡಿದು 7 ಗಂಟೆವರೆಗೂ ಆನ್ಲೈನ್ ಇರುತ್ತೆ. ವಿಡಿಯೋ ಕಾಲ್ ಮಾಡೋದು, ಸೆಲೆಕ್ಷನ್ ಮಾಡಿ ಯಾವ್ದು ಬೇಕೋ ಪಾರ್ಸಲ್ ಹಾಕ್ತೀವಿ. ಶನಿವಾರ ಭಾನುವಾರ ಇರಲ್ಲ. ಇನ್ನು ಬೇರೆ ದಿವಸ 1 ಅವರ್ 2 ಅವರ್ ವಿಡಿಯೋ ಕಾಲ್ ಮಾಡಿದ್ರೆ ಯಾವ್ದು ಹೇಳ್ತೀರೋ ಅದು ಪಾರ್ಸಲ್ ಹಾಕ್ತೀವಿ. ಬೆಂಗಳೂರು ಚಿಕ್ಕಪೇಟೆಯಲ್ಲಿ ಬರುತ್ತೆ. ಚಿಕ್ಕಪೇಟೆ ಹತ್ರ ಬಂದು ಸುದರ್ಶನ್ ಫ್ಯಾಮಿಲಿ ಸ್ಟೋರ್ ಹತ್ರ ಬಂದು ಫೋನ್ ಹಾಕಿದ್ರೆ ಅದ್ರ ಆಪೋಸಿಟೇ ನಮ್ಮ ಶಾಪ್ ಇದೆ madam.
Super, thank you so much sir.
Welcome madam.